ನೋಡಿ
ಈಸಿ ಬಿಡು ಬಿಡು.
ಅಳಬೇಡ ಮತ್ತೆ ನಾಳತ್ತೆ ನೋಡಿ ಮತ್ತೆ.
ನಾನು ಅದಕ್ಕೆ ಹೋಗಿದ್ದಿಲ್ಲ, ಹೋಗಿದ್ದೆ ಅದಕ್ಕೆ ಹೋಗ್ಬಾರ್ದು ಮಾಡಿದ್ದೆ.
ಮುಂಜಾನೆಯಿಂದ ಈಗ ಒದರಾಡಿದ್ಲಲ್ಲ ಅಷ್ಟಕ್ಕೆ, ಅಂದ್ರೆ ಫೈನಲ್ ಈಗ ಆಲ್ಮೋಸ್ಟ್ ತಡಿಯೋರೆ
ಹೌದು, ಹೋದ್ರೆ ಪಾಪ. Thank God.
Timing ಬರ್ಕೊಡ್ರಿ ಅದನ್ನ, ಅದೇ ಬರ್ಕೊಂಡ್ಬಿಡ್ರಿ.
ಫೈವ್ ಫಾರ್ಟಿ ಫೋರ್
ಹಾಂ, ಫೈವ್ ಫಾರ್ಟಿ ಫೋರ್.
ನಮಗೆ ಗೊತ್ತಿದ್ದಿದ್ದ, ಅವ್ರಿಗೆ ಕರೆಕ್ಟ್ ಗೊತ್ತ. Welcome back to channel ಮುದ್ದು ವೀಕ್ಷಕರೇ. Finally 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 the day is here. ತುಂಬ ಜನ ವೇಟ್ ಮಾಡ್ತಾ ಇದ್ರಿ, ನಾ ಅಂತೂ ಭಾಳ ಎಕ್ಸೈಟೆಡ್ ಆಗಿದ್ದೆ. ಹೌದು, ಫೈನಲಿ ಡೆಲಿವರಿ ಸಕ್ಸಸ್ಫುಲ್ ಆಯಿತು. ಹೆಂಗಿತ್ತು ಜರ್ನಿ, ಎಷ್ಟು ಇಮೋಷ್ನಲ್ ಆಗಿತ್ತು ಇವತ್ತಿಂದ ನೀವು ನೋಡಲೇಬೇಕು. ಬಂದ್ಬಿಡ್ಬೇಕಿಲ್ಲ ನೀವು. ಅಪ್ಪಾರ ಫುಲ್ ಟೆನ್ಷನ್ ಅದನ್ರಿ ಇವಂಗ ಮಲ್ಲಿಕಾರ್ಜುನ್ಗೆ.
Black car ತಗೋತಿದ್ದೆಲ್ಲ.
Doctor ಏಳು ಎಂಟು ಗಂಟೆ ಅಂದಿದ್ದರು ಆ್ಯಕ್ಚುಲಿ. ಸೊ ಹಿಂಗಾಗಿ ಹಿಂಗೆ ಜಸ್ಟ್ ಮನೆಗೆ ಹೋಗಿ ಒಂದು ಅರ್ಧ ತಾಸು ಆಗಿದ್ದಿಲ್ಲ, ಮತ್ತು ಐಶ್ವರ್ಯನ ಫೋನ್ ಬಂತು, ಬರ್ರಿ ಇನ್ನೊಂದು ಫಾರ್ಟಿ ಫೈವ್ ಮಿನಿಟ್ಸ್ನಾಗ ಡೆಲಿವರಿ ಆಕದಂತೆ. ಒಂದು ಗುಳಿಗೆ ಹೇಳ್ಯಾರ, ಗುಳಿಗೆ ಸಿಗವಲ್ತದ. ಏನಂದೆ?
ಹಾಂ, ನಿನ್ ಕೂಸ ಹೊರಗೆ ಬಂದ್ಲೆ ಪಾಪ, ಎಲ್ಲೋಗಿದ್ದು ಪಾಪ ಅಂತತೆ. ಇಲ್ಲೇ ಇರೋದು ಬೇಟ.
ಆಲ್ ರೈಟ್, ಸೊ ಇನ್ನೊಂದು ಅರ್ಧ ತಾಸು ಡೆಲಿವರಿ ಆಗೋದೈತಿ.
ನಾನು ತಲೆ ಕಡೆ ಬಂದು ಡೆಲಿವರಿ ಮಾಡ್ತೇನೆ ತಗೋ. ಡೆಲಿವರಿ ಟೈಮ್ನಾಗ ತಲೆ ಕಡೆ ಬಂದೆ, ಈ ಕಡೆ ಮಾಡೋದು. Is very famous YouTuber.
Okay. Okay.
Yeah, likes together Akash Putti likes to.
Nice deep there. You should see.
A few inches later.
ಅದನ್ನ ಕೊಟ್ಟ ಈ ಪರಿಪಿ ಏನಂದ್ರಿಲ್ಲ, ಅದಿಲ್ಲ ಅಂದ್ರೆ ಏನಾಗ್ಬೇಕು?
ಭಾಳ ಕೆಟ್ಟ ಅಂದೆ. ಅದ.
ಏನು ಹೇಳತ್ತೆ?
ಹ್ಞೂ.
ಐಶ್ವರ್ಯ ಲೇಬರ್ ರೂಮ್ನ ಅದಾಳ, ಇನ್ನೊಂದು ಅರ್ಧ ತಾಸನ್ನ ಡೆಲಿವರಿ ಆಕತ್ತೆ. ಫಸ್ಟ್ ಮಮ್ಮಿ ಕೇಳೋಣ ಅಂತ, ಹೆಂಗೆ ಅನ್ಸಾತ್ಮೆ? How is the josh, how is the feeling?
ಭಯಂಕರ ಇದು ಆಗ್ತೈತಿ, ಥ್ರಿಲ್ಲಿಂಗ್. ಯಾವ ಬೇಬಿ ಆಕತಿ, ಹೆಣ್ಣು ಆಕತಿ, ಗಂಡ ಆತೋ, ಆಕಾಶ್ ಹಂಗೈತೋ, ಐಶೂನ್ ಹಂಗೈತೋ, ಅಜ್ಜಿ ಹಂಗೈತೋ ಗೊತ್ತಿಲ್ಲ. I'm very thrilled. S ಬೇಟ.
ನಿಮಗ್ರಿ?
ನಮಗ್ ಗಾಬರಿ ಆಗೈತ್ರಿ, ಯಾವ್ದಾರ ಆಗ್ಲಿ ಆರಾಮಾಗಿ ಬರ್ಲಿ ಅನ್ನೋದು ಗಾಬರಿ ಆಗೈತ್ರಿ.
ನನಗೂ ಗಾಬರಿ ಆಗೈತಿ, ನನಗೂ ಗಾಬರಿ ಆಗೈತಿ, ಮತ್ತೆ ಗಾಬರಿ ಆಗೈತಿ.
ಹ್ಮ್.
ಹ್ಞೂ.
ನಮ್ಮ ಮಮ್ಮಿಯವ್ರಿಗೆ ಹೌಸ್ ಹೌಸ್ the ಜೋಶ್ ಅಂತ ಐತಿ. ಇಷ್ಟು ಚಿಲ್ ಕಾಣತ್ತೀನಿ, ಇಷ್ಟು ಚಿಲ್ ಕಾಣತ್ತೀನಿ, ಬಟ್ ಒಳಗಿಂದ ನಾನು ನರ್ವಸ್ ಅದೇನಿ, because that is quite common.
ಹೆದರ್ಕೊಂಡಾಡ್ರಿ ಈಗ. ಇಷ್ಟು ತನ ಏನಾಗಿದ್ದಿಲ್ಲ ನನಗ, ಭಾಳ ಗಾಬರಿ ಅನ್ಸಾಕತ್ತ ಮಮ್ಮಿ ಅಂತೇಳಿ.
ಹಿಂಗೆ ಕಣ್ಣು ಹಿಂಗೆ ಹೊಂಟಿದ್ದು ನಂಗೆ ನೋಡೇ ಹೆದರಿಕೆ ಬರತ್ತೆ. ಬಟ್
ಧೈರ್ಯ ತುಂಬಬೇಕು.
ಹ್ಮ್ ಅದ ಏನೋ ಹನುಮಾನ್ ಚಾಲೀಸ ಕಿವಿಗಿಟ್ಟೇರಿ ಎಷ್ಟೊತ್ತನ.
ನಾನು ಅದನ್ನ ಮಾಡಕ್ಕೆ ಅದ ಅದು ಒಂದಾದರೆ
ಅದ್ರ ಹಂಗೇನು ಆಗಿಲ್ಲ.
ಬೆಳಗ್ಗೆ ತ್ರಾಸ ಆಗ್ತೈತೆ ಆಕಿಗೆ.
ನಳ್ಯಾಳಕ್ಕೆ ಚೀರಾಡಿಲ್ಲ.
ಅಂದ್ರ ಇಲ್ರಿ, ದೊಡ್ಡ ನೋವ ಬಂತು ಅಂತ ಮನ್ಯಾಗ ಈ ಗೋಡಿ ಹಿಡ್ಕೊಂಡು ನಾನು ಅಷ್ಟು ನಿಗ್ರಹ ಮಾಡ್ಕೊಂಡೆ ನಾನು.
ಹಾಂ ರೀ.
ಆಗ ಏನು ಮಾಡ್ಯಾಳ ಗೊತ್ತನ?
ಹ್ಞೂ
ಮಕ್ಕೊಂಡಾರ ಬಿಡಂತ ವಿಷಯ ಇಲ್ಲ, ಕಣ್ ತೆಗ್ದು ನೋಡ್ತೀನಿ, ಗಾಡಿ ಹಿಡಿದು ಕಿವುಚಾಡಕತ್ತಾಳ.
ಹ್ಞೂ ಹ್ಞೂ
ನೋಡ್ರಿ, ಎಬ್ಸಿದ್ರ ನಿದ್ದೆ ಆಗಿಲ್ಲ ಅಂತೇಳಿ ಎಬ್ಸಿಲ್ಲ ಅಂತ್ರಿ.
ಆಕಿಗೆ ಗೊತ್ತೈತೆ ನನ್ನ ನಿದ್ದೆ ಆಗಿಲ್ಲ ಅಂತೇಳಿ.
ಎರಡ ತಾಸ ಮಕ್ಕು ಈಗ ನನ್ಗಂದ್ರಿ ಆಕಾಶ ತಾಸು ಮಲ್ಕೊಂಡ್ರ ಅಂತ ಅಂತಂದ್ರ ನಾನು
ನನಗೆ ಆಗ್ಬಿಡ್ತಾನೆ. ನನಗರ ಹೇಳ್ಬೇಕು ಪಾಪ.
ಆಮೇಲೆ ನಾನೇ ಎದ್ದೆ, ಎದ್ದು ಕುಂತು ಬಿಟ್ಟು ನಾನು.
ನನಗ್ರಿ ಇಲ್ಲ, ನನಗೆ ಹಚ್ಚಿದ್ದು ಮಮ್ಮಿ ಇಬ್ಸೋಗಂದೆ ನಾನು, ಧೈರ್ಯ ಮಾಡಿಸ್ತಾರ ಮಮ್ಮಿ ಇಬ್ಸೋಗ ಅಂತಂದೆ.
ಹ್ಞೂ, ಕರೆಕ್ಟ್ ರೀ, ಹೌದು. ಹೇಳ್ಬೇಕಲ್ಲ.
ಆತಂತೇಳಿ ಎದ್ರಿ. ಹಾಗಾಗಿ
ಹ್ಞೂ,
ನನ್ಗೆ ನಾಲ್ಕು ಇಪ್ಪತ್ತು
ನಾ ಏನು ಹೇಳ್ದೆ ಆಕೆಗೆ, ಓವರ್ ಪೇನ್ ಬಂದ್ಬಿಟ್ಲೆ ಅವರು ಡೆಲಿವರಿ ಮಾಡ್ಸಕ್ಕೆ ನಿಲ್ತಾರೆ.
ನೋವು ಗೊತ್ತಾಗಂಗಿಲ್ಲ.
ಆಮೇಲೆ ಮೈ
ಅಲ್ಲ, ಥಿಂಕ್ ಮಾಡಿಲ್ಲ ನೋಡ್ ನಾನು. ಅದು ಹಿಂಗಾಗಿತ್ತಂದ್ರೆ ಇದು ಮಾಡು, ಕಟ್ ಮಾಡು, ರಕ್ತ ಬ್ಲೀಡಿಂಗ್ ಆಯ್ತು, ಅದಾತು, ಅದು ಕಟ್ ಟೆನ್ಷನ್ ಅಲ್ಲ, ಅದು ಆಪ್ರೇಷನ್ ಅಲ್ಲ ಒಂದು.
ಹಾಂ, ಭಾಳ ಕೆಟ್ರ ಅದು ಇಂಜೆಕ್ಷನ್ ಅದು ಮಾಡೋದು ಒಂದು ದೊಡ್ಡ ತ್ರಾಸ ಅದು.
ಸಿಸ್ರಿನ್ ರೀ, ಸಿಸ್ರಿನ್ ಕಟ್ಟಲ್ರಿ, ಹೊಟ್ಟೆ ಕಟ್ಟಿ ಹಂಗೆ ರಕ್ತ ಹೋಗತ್ರಿ ಮೈಯಾಗ.
ಹಾಂ, ಸಿಸ್ರಿನ್ ನಾರ್ಮಲ್ ಆಗೋಷ್ಟು ಬೆಟ್ರ್.
ಅದೇ ಮತ್ತೆ
ಆಮೇಲೆ ಆಮೇಲೆ ಹೊಟ್ಟೆ ಉಳಿತೈತ್ರಿ.
ಹ್ಞೂ, ಹೌದು
ಹೊಟ್ಟೆ ಉಳಿದು ಬಿಡ್ತೈತಿ.
ಹ್ಞೂ ಹ್ಞೂ, ಹೌದು, ಈಗ ಹೋಗ್ತಾವ್ರಿ, ಹೋಗ್ತಾವೆ.
ಕಟ್ಟತೇವಲ್ಲ ಅದು, ಇದು ಕಾಸುದು ಕಟ್ಟುದು ಚಂದ ಚಂದಾಗಿ ಮಾಡಿ.
A few moments later.
ಯಾಕೆ ಇಷ್ಟು ಟೆನ್ಷನ್ ಆಗತ್ತೆ ಅನ್ನೋದು ಗೊತ್ತಾಗತ್ತೆ ನನಗೆ. ಅಲ್ಲಿ doctor ಅಲ್ಲೇ ಒಬ್ರು ನರ್ಸ್ ಬಂದ್ರೆ ಬಂದು ವಾಟರ್ ಬಾಟಲ್ ಕೊಟ್ರೆ ನೀರು ಅಂತಂದ್ರೆ ಒಂದು ಟೈಪ್ ಹಿಂಗೆ ಹೆದರ್ದಂಗೆ ಹೆದರ್ದಂಗೆ ಫೀಲ್ ನನಗೆ ಹಿಂಗಾಗತ್ತೋ ಏನು ಎಲ್ಲರಿಗೂ ಇದೇ ಫೀಲಿಂಗ್ ಇರ್ತತೋ.
A few inches later.
I can hear Aishwarya shouting. ಕೇಳ್ಸಾತ್ ನನಗೆ ಆವಾಜ್ ಇಲ್ಲ.
ಅದಕ್ಕೆ ಒಂದು ಮನೆ ಅಂತ ನಂಗೆ
ಬಾಯ್ದಿ ಡಬ್ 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 ಅನ್ನತ್ತ ಒಂದು ಟೈಪ್. ನೀ ಯಾಕೆ ಅಳತೀವ?
ನನಗೆ ಕಳ್ಕೊಳಕ್ಕೆ ಆಗಂಗಿಲ್ಲ. ಈಸಿ ಬಿಡು.
ಅಳಬೇಡ ಮತ್ತೆ ನಾ ಅಳತೆ ನೋಡಿ ಮತ್ತೆ.
ನಾನು ಅದಕ್ಕೆ ಹೋಗಿದ್ದಿಲ್ಲ, ಹೋಗಿದ್ದಿಲ್ಲ, ಹೋಗ್ಬಾರ್ದು ಮಾಡಿ.
ಫ ಮುಂಜಾನೆಯಿಂದ ಈಗ ಒದರಾಡಿದ್ಲಲ್ಲ ಅಷ್ಟಕ್ಕೆ, ಅಂದ್ರೆ ಫೈನಲ್ ಈಗ ಆಲ್ಮೋಸ್ಟ್.
ಹೌದು, ಹೋದ್ರೆ ಪಾಪ ಫೈನಲ್ ಆತ ಅದು. ಈಗ ರಿಯಲ್ ಪೇನ್ ಆಕಿ ಶೀಸ್ ಫೀಲಿಂಗ್. ನಾವಂದ್ರೆ ಹೆಣ್ಣು ಹೆಣ್ಣು ಗಂಡು ಆಗ್ಬೇಕು ಅಂತ ಖುಷಿ ಖುಷಿ ಇದ್ದೆ.
ಎಷ್ಟು ವಜ್ಜೆ ಅಂತ ಹೆಣ್ಮಕ್ಳಾಗೋದು ಅಂದ್ರೆ ಭಾಳ ವಜ್ಜೆ, ಲಿಟ್ರಲಿ ರೀಬರ್ತ್ ಅದು. ವಾಸ್ ಬಂತ ಎದ್ದು ಹೊಂಟ್ರೆಲ್ಲರು ನಮ್ದಾನ ವಾಸ್ ಕೇಳಿ ಕಿಡ್ನಿ ಬಾಯಾಗ ಬಂದಂಗೆ ಆಗತ್ತ ನನಗೆ. ನನ್ನ ಅಲ್ಲ, ನಾ ಯಾಕೆ ನಡಗತ್ತೀನಿ ಇಲ್ಲಿ ಕುತ್ಕೊಂಡು ಅಷ್ಟು ದೂರದ ಮತ್ತಕ್ಕೆ ನಾವಿಲ್ಲಿ ಬಾಜು ಕುತ್ಕೊಂಡು ಲಿಟ್ರಲಿ ಮಾತಾಡಕ್ಕೆ I am trembling.
ಹೌದು ಹೌದು.
ಐಶ್ವರ್ಯನ ಇಲ್ಲೇ ಇದ ರೂಮ್ನಾಗ ಅದಾಳ. ಇದ್ರಾಗ ವಾಯ್ಸ್ ಕೇಳ್ಸಂಗಿಲ್ಲ, ಬಟ್ ನನಗೆ ಲಿಟ್ರಲಿ ಕಾಲ್ ಬುಡಕ್ ಪಾದ ಅಂತ ನೋಡ್ರಿ, ಪಾದನ್ಯಾಗ ಸ್ವೆಟಿಂಗ್ ಆಗದು. ಬಂಗ್ಲಿ ಎಲ್ಲಾರು ಓಡ್ ಹೊಂಟಾರ್ರಿ. ತಡಿಯೋರ
Thank God.
Timing ಬರ್ಕೊಡ್ರಿ ಅದನ್ನ.
Five forty four
ಅದ ಬರ್ಕೊಂಬಿಡ್ರಿ.
ಹಾಂ, ಫೈವ್ ಫೋರ್ಟಿ ಫೋರ್. ಹ್ಞೂ,
ನಮಗೆ ಗೊತ್ತಿದ್ದಿದ್ದ, ಅವ್ರಿಗೆ ಕರೆಕ್ಟ್ ಗೊತ್ತ. ಇನ್ಸಿಡೆನ್ಸ್ ಮಗ ಮಗ ಮಗಳು ಅಷ್ಟಿಗೆ ಅದನ್ನ ವಿಡಿಯೋ ಹಾಕಿ ತೋರಿಸಿದೆ, ಮುಗೀತು ನೋಡು.
ಯಾಕೆ
ಆವಾಜ್ ಕೇಳಕತ್ತ,
ತಡ್ಕೊಳಕ್ಕಾಗವಲ್ರಿ.
ಕೇಳಿಸ್ತ ಕೇಳಿಸ್ತೈತಿ.
ಆವಾಜ್ ಕೇಳಕತ್ತ, ಆವಾಜ್ ಕೇಳಕತ್ತ.
ಹಾಂ, thank god baby.
ಪಪ್ಪ ಫೋನ್ ಹಚ್ಚಾತೇನೆ.
ಹಲೋ.
ಎಲ್ಲಿದ್ದೀರಿ?
ಹಾ, ಇಲ್ಲ, ವಾಕಿಂಗ್ ಹೊಂಟೀನಿ.
ಆತ್ ಡೆಲಿವರಿ.
ಏನತ್ತ?
ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ.
ವೆರಿ ಗುಡ್, ರುದ್ರಾಂಬಿಕಾ ಬಂದ್ಲ.
ಎಸ್.
ಸರಿ, ಓಕೆ.
ಏನ?
ಸರಿ, ಹೆಣ್ಣ. ಹ್ಮ್, ಚಲೋ ಆತ.
Thank you.
ಎಲ್ಲ ಬರೋಬರ್ ನಾರ್ಮಲ್ ಎಲ್ಲ ಒಟ್ಟು ಆರಾಮದಾಳಲ್ಲ?
ಹ್ಞೂ, ಆರಾಮದ.
ಸರಿ, ಆಯ್ತು.
Okay, bye.
Okay, bye.
Finally we did it. ವಾ, ನನಗೆ ಇಷ್ಟು ತ್ರಾಸ ಆಗತ್ತಿತ್ತಲ್ಲ ನನಗೆ ಆವಾಜ್ ಕೇಳೋಣ, ಅಯ್ಯೋ I can't. ಎಲ್ಲರೂ ಎಷ್ಟು ಎಷ್ಟು ಖುಷಿಯಾಗ್ಯಾರ ಹೆಣ್ಣಾಗಿದ್ದಕ್ಕೆ.
ಹ್ಯಾಪಿ.
ಆಬ್ವಿಯಸ್ಲಿ ನಾವು ಅದು ಟ್ರೀ ಮಾಡಿದಾಗೂ ಅದ್ರಾಗ ಓಟ್ಸ್ ಗರ್ಲ್ಗೆ ಬಂದಿದ್ದು.
ಗರ್ಲಿ ಭಾಳ ಬಂದವನ. ಹ್ಞೂ,
ಹೌದು, ಆಮೇಲೆ ನಾವು ಪ್ಲ್ಯಾನ್ ಮಾಡಿದ್ದು ಗರ್ಲ್ಗೆನ. ಫಸ್ಟ್ ಒಂದು ಸೆಕೆಂಡ್ ಏನಾರ ಆಗಲಿ, ಫಸ್ಟ್ ಗರ್ಲ್ ಬೇಕು.
ಅಲ್ಲೋ ಸಕ್ಸಸ್ಫುಲ್ ಆದ್ಲಲ್ಲಕಿ ನಾರ್ಮಲ್ಕ ನಾರ್ಮಲ್ಕ ಆದ್ಲಲ್ಲೋ ಅದನ್ನ ಹೇಳ.
ಆ ಚಿರಾಡೋದು ನೋಡಿದ್ರೆ ಯಪ್ಪ. ಹೌದು ಹೌದು.
ಅಂತಿದ್ರು.
ನಮ್ಮ ಮನ್ಯಾಗ ಉಲ್ಟ ರೀ, ಮನ್ಯಾಗ ಉಲ್ಟ.
ಹ್ಮ್. ಏ ಭಾಳ ಹುಡುಗರ್ನ ಕೇರ್, ನಾನ್ ಕೇರ್ ಮಾಡ್ತಿದ್ದಿಲ್ಲ ಫಸ್ಟ್ ಕೇರ್.
ಗಂಡೇನು ಹೆಣ್ಣೇನು ಒಟ್ಟ ಅವ್ರ ಏನೋ ಮಾಡ್ತಿದ್ದಿಲ್ಲ ಅಷ್ಟು.
ಹ್ಮ್.
ಅಂದ್ರೆ ಸ್ವಲ್ಪ ಇದು ಪಾಪ.
ಚೀರ್ತದ ನೋಡ್ರಿ.
ಹ್ಞೂ ಹ್ಞೂ ನಾ ತಿಳ್ಕೊಂಡೆ ಡೌಟ್ ಬಂತು ಬಿಡ್ರಿ ಆತ ಅಂತೇಳಿ.
ನಮ್ದೇನ ಅದು?
ಬಟ್ ಈಗ ಎಲ್ಲಿ ಮತ್ತೆ ಇದಕ್ಕೆ ಹೋಗತ್ತೇನಪ್ಪ ಸಿಸರಿನ್ ಅನ್ಕೋತ ಕುಂತಾರೆ ಗೊತ್ತಿಲ್ಲ.
ಹಂಗೂ ಮಾಡ್ತಾರ?
ಹೌದು, ಒಮ್ಮೊಮ್ಮೆ ಆಗಲಿಲ್ಲ ಅಂದ್ರೆ ಕಡೆಗೆ again they take them to cesarean. ಮತ್ತು ಅಲ್ಲಿ ಒಯ್ತಾರೋ ಏನೋ ಇನ್ನು ಮತ್ತೆ ಹಿಂಗೆ.
ಇವ್ರು ಇನ್ನೊಂದ್ರಿ ಅವಾಗ ಮಾಡಕ್ ಬರಂಗಿಲ್ಲ ಅಂತ್ರಿ.
ಹಾಂ ಹಾಂ, ಅದನ್ನ ಅಂದ್ರಲ್ಲ ಅವರು.
ಅನಸ್ತೇಶ ಕೊಟ್ಟಿರ್ತಾರ ಇಲ್ಲಿ. ಏನಿದ್ರು ಈಗ ಹೇಳು ಅಂತಾರ ಇವ್ರು.
ಹಾಂ, ಹೇಳು ಅಂದ್ರಲ್ರಿ ಕರೆನ.
ಅದಕ್ಕೆ ಅಂಜಿಕೆ ಬರೋದಿತ್ತು ನನಗೆ.
ಹಾಂ, ನನಗೂ ಅದೇ ಟೆನ್ಷನ್ ಹತ್ತಿತ್ತು.
ತಡ್ಕೊಳಕ್ ಆಗಂಗಿಲ್ಲ.
ಅಲ್ಲೇ ಫೇಮಸ್ ಆಗಿಬಿಡ್ತತೆ ರುದ್ರ ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ತೆಗೆದ್ಬಿಡೋದ. ಯಾಕ್ರಿ ಗಂಡು ಹೆಣ್ಣು ಗೊತ್ತಾಗುತ್ತಲ್ಲ ರುದ್ರ ಅಂತ ಹೆಸರಿಟ್ಟು.
ರುದ್ರಿ
ಏ ಮತ್ತ ಹಂಗ ಕರೀಂಗಿಲ್ರಿ, ಮತ್ ರುದ್ರ ಅಂತ.
ರುದ್ರಿ ಅಂತಾರ ಹೌದು.
ಇಲ್ಲ ಇಲ್ಲ, ಬೇಡ ಬೇಡ, ರುದ್ರ ಅಂತ ಹೆಸರು ಇಡುದ ಮಂದಿ.
ರುದ್ರ ಅನ್ನೋದಿಲ್ರಿ ಯಾರು. ಸಿಟ್ಟು ಬಂದ್ರಿ ಯಾಕೆ ಕಾಡ್ತಿದ್ರಿ?
ಹಾಂ
ಇಲ್ಲ, ಆಮೇಲೆ ಜನ ಇಲ್ಲಂತ ತಲೆ ಕೆಟ್ಟ ಏನು ಮಾಡ್ತತಿ, ತಾನ ಒಂದು ಮಾಡರ್ನ್ ಹೆಸರು ಏನಾರ ಇಟ್ಕೊಂಡ್ಬಿಡ್ತೈತಿ, ರಾಡ್ ರೂಡ್ ರೀಡ್ ರಿಡ್ ಅಂತೇಳಿ ತಲೆ ಕೆಟ್ಟ.
ಹೌದು.
ಏನ್ ಹೆಸರು ಅದ ಅವ್ರದ್ದು, ಎಂತೆಂತ ಹೆಸರು ಬ್ಯಾಡ್ರಿ ಅದು.
ನಿಮ್ಮಲ್ಲಿ ಸೈನ್ ಆಫ್ ರಿಲೀಫ್ ಐತಿ, ಕಾಫಿ ಕುಡಿಯಾಕ ಬಂದೆ. ಯಾಕ ಒಳಗ ಕರಿವಲ್ರ ನಮ್ಮನ್ನ, ಇನ್ನೂ ಕೂಸ್ ನೋಡೇ ಇಲ್ಲ ನಾವು.
ಒಂದು ನಿಮಿಷ, ಒಂದು ನಿಮಿಷ.
Ma'am, thank you ma'am.
ಹೆಣ್ಮಗುಮ್ಮ, three point three K G.
ಓ ಖುಷಿ, ಅಲ್ಲೇ ಬಂದಿರುವ ನೀವು, ಅಲ್ಲೇ ಬಂದಿರಿ,
ಆಗಲೇ ರೆಸ್ಪಾಂಡ್ ಮಾಡತ್ತಿಲ್ಲ.
ಅಲ್ಲೇ ಬಂದಿರಿ ಖುಷವ್ವ ನೀನು ನೋಡಾಕತ್ತಿ.
Thank you ma'am, thank you very much.
So she delivered normally. That's the whole thing.
Thank God, that's very important. ಅದನ್ನ ಅಂದೆ ನಾನು.
Three point three K G and she delivered normally.
ಮೊಮ್ಮನವರ
ನಾವು ಅಳಾತಿದ್ವಿ ಹೊರಗೆ ಕುತ್ಕೊಂಡು, ಯಪ್ಪ ಭಾತ್ ಫುಲ್ ನಮಗೆ ಹೆದರಿಕೆ.
Feed ಮಾಡಿ ಸಿಸ್ಟರ್, ಫೀಡ್ ಮಾಡಕ್ಕೆ continue that.
ಮೊಮ್ಮಕ್ಕರೇ ಬಂದಿರಿ.
ಎಸ್,
ಹ್ಞೂ ಇರಲಿ, what ever normal ಮಾಡ್ಕೊಂಡು ಅದನ್ನ ಹೇಳ. ನೀ ಮಾಡೋದು ನಾ ಅಲ್ಲಿ ಹೋಗಿ ಆಡ್ಕೊತ ಕುಂತೈತೆ ತಂಗಿ ಹೇಳಲ್ಲ ಆಕಾಶನ.
ನೀವು ಅದ್ರಾಕತ್ತಿದ್ ನಾವು ಎಲ್ಲರೂ ಹೆದರಿ ಬಿಟ್ಟಿದ್ವಿ, ಭಯಂಕರ ಹೆದರಿದ್ವಿ.
ಹ್ಞೂ ಭಯಂಕರ, I could not control, ತ್ರಾಸ ಆಕತ್ ನನಗೆ. ಹೌದು,
ಹಿಂಗೆ ಮಧ್ಯಾಹ್ನ ಅಂತೂ ಫುಲ್ ಬ್ಲ್ಯಾಕ್ ಆಗಿತ್ತು ಮಾರಿ, ನಾ ಅಂಜೆ ಬಿಟ್ಟಿದ್ದೆ. ಈಗ ಫುಲ್ ನಾರ್ಮಲ್ ಹಾಕತ್ ಸ್ಲೋಲಿ ಸ್ಲೋಲಿ. ಎಲ್ಲ ಗೊತ್ತಿರ್ತದ ಮೇ ಅವಕ್ಕ. ಸೊ ತುಂಬ ಜನ ಅಂದಿದ್ರಿ yashita pujar ಮ್ಯಾಮ್ ವಿಡಿಯೋನ ಕರ್ಕೊಂಬರ್ರಿ ಅಂತ, ಬ್ಲಾಗ್ನ ಕರ್ಕೊಂಬರ್ರಿ ಅಂತ. ಸೊ ನಾ ಅವ್ರಿಗೆ ಹೇಳಿದ್ದೆ, ಎಸ್ ಪಕ್ಕಾ ಕರ್ಕೊಂಬರ್ತೀನಿ, ಬಟ್ ಡೆಲಿವರಿ ಆದಮೇಲೆ ಅಂತೇಳಿ. So here she is. Thank you so much ma'am. And are
Hello. Con- congratulations, Akash. You had a lovely daughter, three point three kilograms, very healthy baby. Congratulations to you and great, it was a normal delivery. So congratulations. Dual congratulations to both of you.
thank you madam, thank you so much.
thank you ma'am, thank you so much. ನೋಡಿ, ಸೊ ನೋಡಿದ್ರಿ, ಫೈನಲಿ ಎಲ್ಲ ಸಕ್ಸಸ್ಫುಲ್ ಆಯಿತು. ಆ್ಯಂಡ್ ಮ್ಯಾಮ್ ಅವರು ಕೂಡ ನೀವೆಲ್ಲರೂ ಹೇಳ್ದಂಗೆ, ಆ್ಯಕ್ಚುಲಿ ಮ್ಯಾಮ್ ನಮ್ಗೆ ನೈಂಟಿ ಪರ್ಸೆಂಟ್ ಸಬ್ಸ್ಕ್ರೈಬರ್ಸ್ ಹೇಳಿದ್ರೆ ನಿಮ್ಮ ಕಡೆನೇ ಹೋಗ್ಬೇಕು, ನಿಮ್ಮ ಕಡೆನೇ ಹೋಗ್ಬೇಕು, ನಿಮ್ಮ ಕಡೆ ಹೋಗ್ಬೇಕಂತೇಳಿ.
ಇದು ತೆಗ್ದ ನೋಡ್ರಿ.
That's so sweet.
Even my close friends, lot of them they suggested, and also everything went well. Thank you so much. All right ಸ್ನೇಹಿತರೆ, ಹೆಂಗಿತ್ತು ಇವತ್ತಿನ ನಮ್ಮ ವ್ಲಾಗ್? ಫುಲ್ ಇಮೋಷ್ನಲ್ ಆಗಿತ್ತು, ನನಗೆ ಗೊತ್ತೈತಿ ತುಂಬ ಜನ ರಿಲೇಟ್ ಮಾಡ್ಕೊಂಡಿರ್ತೀರ ಅಂತ ಹೇಳ್ತಾ. ಸೊ ಬನ್ನಿ ಇವತ್ತಿನ ಲಕ್ಕಿ ಕಮೆಂಟ್ಸ್ ನೋಡೋಣ. ನಮ್ಮ ಸಂಗೀತ ಅವರು ಕಂಗ್ರ್ಯಾಚುಲೇಷನ್ಸ್ ಅಂತ ಇದ್ದಾರೆ. ಆ್ಯಂಡ್ ನಮ್ಮ ವಿಜಯಲಕ್ಷ್ಮಿ ಕೂಡ, ವಿಜಯಲಕ್ಷ್ಮಿ ಅವರು ಕೂಡ ಕಂಗ್ರ್ಯಾಚುಲೇಷನ್ಸ್ ಅಂತ ಅಂತ ಇದ್ದಾರೆ. Thank you so much ಸ್ನೇಹಿತರೆ. ನಿಮ್ಮ ಕಮೆಂಟ್ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಬರ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿರಿ, ಕಮೆಂಟ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ಯಾರ್ಯಾರು ಹುಟ್ಟುಹಬ್ಬ ಐತಿ, wish you all a happy birthday. And ಯಾರ್ಯಾರು ಆ್ಯನಿವರ್ಸರಿ ಐತಿ, wish you all a happy anniversary. And ಯಾರ್ದಾರು ಏನಾದ್ರು ವಿಶಸ್ ಬೇಕಾಗಿತ್ತು ನಮ್ಮ ಇನ್ಸ್ಟಾಗ್ರಾಮಿಗೆ ಮೆಸೇಜ್ ಮಾಡಿರಿ ಫೋಟೋ ಸಮೇತ. ಸೊ ನಾವು ನಾಳೆ ವಿಡಿಯೋನಾಗ ಅವ್ರಿಗೆ ವಿಶ್ ಮಾಡ್ತೀವಿ ಅಂತ ಹೇಳ್ತಾ, ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸುಪ್ರೀಮದ ಎಪಿಸೋಡ್ ಶಾರ್ಪ್ ಎಂಟು ಗಂಟೆಗೆ ಸಿಗೋಣ. ವಿಡಿಯೋ ಮುಗಿಸೋಕ್ಕಿಂತ ಮುಂಚೆ ಯಾರ್ಯಾರ್ದು B B tech, M C A, B C A, B S C computer science ಆಗೈತಿ, ಯಾರ್ಯಾರು ಫ್ರೆಷರ್ಸ್ ಅದಿರಿ ಅಥವಾ ಆಲ್ರೆಡಿ ಜಾಬ್ ಮಾಡತ್ತೀರಿ, ಕರಿಯರ್ ಸ್ವಿಚ್ ಮಾಡ್ಬೇಕನ್ನತ್ತೀರಿ, ಸೊ ಒಂದು ಫ್ರೀ ಟೆಸ್ಟ್ ಇಟ್ಟೇವಿ, ಡೇಟಾ ಇಂಜಿನಿಯರಿಂಗ್ ಟೆಸ್ಟ್. ಸೊ ಕೆಳಗೊಂದು ಲಿಂಕ್ ಕೊಟ್ಟಿರ್ತೀನಿ, ಆ ಫಾರ್ಮ್ ಫಿಲ್ ಮಾಡಿರಿ, ನಮ್ಮ ಟೀಮ್ ಅವ್ರು ರೀಚ್ ಔಟ್ ಮಾಡಿ ನಿಮ್ಗೆ ಟೆಸ್ಟ್ ಲಿಂಕ್ ಕೊಡ್ತಾರೆ. ಒಂದು ವೇಳೆ ಏನಾದರೂ ನೀವು ಅಲ್ಲಿ ಟಾಪ್ ಮಾಡಿದ್ರಿಯಪ್ಪ ಅಂತಂದ್ರೆ ಫಾರ್ಟಿ ತೌಸಂಡ್ ರುಪೀಸದ ವರ್ತ್ ನಿಮ್ಗೆ ಸ್ಕಾಲರ್ಶಿಪ್ಪು ಸಿಗೋದೈತಿ ಅಂತ ಹೇಳ್ತಾ wish you all the best.